ಪಾಂಡವಪುರ ತಾಲೂಕಿನ ಚಿಕ್ಕಾಡೆ ಪಟ್ಟಸೋಮನಹಳ್ಳಿ ಮುಖ್ಯ ರಸ್ತೆಗೆ ಚರಂಡಿ ನಿರ್ಮಾಣ ಮಾಡದ ಹಿನ್ನೆಲೆಯಲ್ಲಿ ಮನೆಗಳಿಂದ ಹೊರಬಿಡುವ ಕೊಳಚೆ ನೀರು ರಸ್ತೆಗೆ ಹರಿದು ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ತಿರುಗಾಡಬೇಕಾದ ಪರಿಸ್ಥಿತಿ ಉದ್ಭವಿಸಿದೆ. ಸ್ಥಳೀಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಪಿಡಿಒ ಅವರುಗಳ ನಿರ್ಲಕ್ಷ್ಯದಿಂದಾಗಿ ರಸ್ತೆಯ ಎರಡು ಎರಡು ಬದಿಗಳಲ್ಲೂ ಚರಂಡಿ ಇಲ್ಲದ ಕಾರಣ ರಸ್ತೆಗೆ ಕೊಳಚೆ ನೀರು ನಿರಂತರವಾಗಿ ಹರಿದು ಹರಿದು ಸಾರ್ವಜನಿಕರಿಗೆ ತೀವ್ರ ತೊಂದರೆ ಉಂಟು ಮಾಡುತ್ತಿದೆ. ಚಿಕ್ಕಾಡೆ ಪಟ್ಟಸೋಮನಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ನಿವಾಸಿಗಳು ನಿತ್ಯ ಹೊರಬಿಡುವ ಕೊಳಚೆ ನೀರು ರಸ್ತೆಯ ಮೇಲೆ ಹರಿಯುತ್ತಿದೆ. ಈ ಕೊಳಚೆ ನೀರಿನಿಂದ ತೀವ್ರ ಗಬ್ಬು ವಾಸನೆ ಬರುತ್ತಿದ್ದು, ಪ್ರತಿದಿನ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು ಮತ್ತು ಪಾದಚಾರಿಗಳು, ಮಕ್ಕಳು ತೀವ್ರ ತೊಂದರೆ ಅನುಭವಿಸುವಂತಾಗಿದೆ. ಚರಂಡಿ ನಿರ್ಮಿಸದಿರುವುದರಿಂದ ಪಾದಚಾರಿಗಳು ಈ ಕೊಳಕು ನೀರನ್ನೇ ತುಳಿದುಕೊಂಡು ಹೋಗಬೇಕಾಗಿದೆ. ದ್ವಿಚಕ್ರ ವಾಹನ ಸವಾರರು ವೇಗವಾಗಿ ಹೋದಾಗ ಕೊಳಚೆ ನೀರು ಪಾದಚಾರಿಗಳ ಮೇಲೆ ರಾಚಿಸುತ್ತದೆ. ಜೊತೆಗೆ ಈ ಸ್ಥಳದಲ್ಲಿ ಗುಂಡಿ ಬಿದ್ದು ಕೊಳಚೆ ನೀರು ನಿಂತಲ್ಲಿ ನಿಲ್ಲುವುದರಿಂದ ಅಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗಿ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಎದುರಾಗಿದೆ. ಇದರಿಂದಾಗಿ ಅಕ್ಕಪಕ್ಕದಲ್ಲಿ ವಾಸಿಸುವ ಜನರ ಬದುಕು ದುಸ್ತರವಾಗಿದೆ. ಈ ಪರಿಸ್ಥಿತಿಯಿಂದಾಗಿ ಚಿಕ್ಕ ಮಕ್ಕಳ ಆರೋಗ್ಯದ ಮೇಲೂ ವ್ಯತಿರಿಕ್ತ ಪರಿಣಾಮ ಬೀರುವ ಆತಂಕ ಎದುರಾಗಿದೆ. ಈ ಸಮಸ್ಯೆ ಕಳೆದ ಹಲವಾರು ವರ್ಷಗಳಿಂದ ಮುಂದುವರಿದಿದ್ದು, ಸಮಸ್ಯೆ ಬಗೆಹರಿಸಬೇಕಾದ ಸ್ಥಳೀಯ ಪಂಚಾಯಿತಿ ಅಧಿಕಾರಿಗಳು ಶಾಸಕರ ಮೇಲೂ ಶಾಸಕರು ಪಂಚಾಯಿತಿ ಮೇಲೂ ಸಬೂಬು ಹೇಳುತ್ತಲೇ ಬಂದಿದ್ದಾರೆ. ಸಾರ್ವಜನಿಕರು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪಿಡಿಒ ಮತ್ತು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ ಅನೇಕ ಬಾರಿ ತಿಳಿಸಿದ್ದರೂ ಅವರು ಸೂಕ್ತ ಕ್ರಮ ಕೈಗೊಳ್ಳುವ ಬದಲಿಗೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಚರಂಡಿ ನಿರ್ಮಿಸುವಂತೆ ಪಂಚಾಯಿತಿ ಪಿಡಿಒ ಅವರನ್ನು ಕೇಳಿದರೆ ಮನೆ ಮುಂದೆ ಗುಂಡಿ ನಿರ್ಮಿಸಿ ಕೊಳಚೆ ನೀರನ್ನು ಆ ಗುಂಡಿಗೆ ಬಿಡುವಂತೆ ಹೇಳುತ್ತಿದ್ದಾರೆ. ಇದರಿಂದ ಮತ್ತಷ್ಟು ಮತ್ತಷ್ಟು ಸಮಸ್ಯೆ ಬಿಗಡಾಯಿಸಲಿದೆ. ಇತ್ತೀಚೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲು ಆಗಮಿಸಿದ್ದ ಶಾಸಕರ ಗಮನಕ್ಕೆ ಮತ್ತೊಮ್ಮೆ ಈ ಚರಂಡಿ ಸಮಸ್ಯೆಯನ್ನು ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂಬುದು ಸಾರ್ವಜನಿಕರ ದೂರಾಗಿದೆ. ಇನ್ನಾದರೂ ಅಧಿಕಾರಿಗಳು ಈ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸುವ ಸ್ಪಂದಿಸುವ ಮೂಲಕ ಸೂಕ್ತ ಪರಿಹಾರ ದೊರಕಿಸಿಕೊಡುವರೇ ಎಂದು ಸಾರ್ವಜನಿಕರು ಎದುರು ನೋಡುತ್ತಿದ್ದಾರೆ. ಚುನಾವಣಾ ಸಮಯದಲ್ಲಿ ನಮಗೆ ಮತ ನೀಡಿ ಅಭಿವೃದ್ಧಿ ಕೆಲಸ ಮಾಡುತ್ತೇವೆ ಎಂದು ಮತ ಪಡೆದ ಆಯ್ಕೆಯಾದ ಪಂಚಾಯತ್ ಸದಸ್ಯರು ನಂತರ ಯಾವ ಅಭಿವೃದ್ಧಿ ಕೆಲಸ ಮಾಡುತ್ತಿಲ್ಲ. ಕನಿಷ್ಠ ಸೌಲಭ್ಯಗಳಲ್ಲಿ ಒಂದಾದ ಚರಂಡಿ ನಿರ್ಮಾಣಕ್ಕೂ ಅವರು ಮುಂದಾಗುತ್ತಿಲ್ಲ. ಹೀಗಾಗಿ ಕೂಡಲೇ ಎಚ್ಚೆತ್ತು ಅಧಿಕಾರಿಗಳು ಚರಂಡಿ ನಿರ್ಮಾಣಕ್ಕೆ ಸೂಕ್ತ ಕ್ರಮ ವಹಿಸದಿದ್ದರೆ ಚಿಕ್ಕಾಡೆ ಪಂಚಾಯತ್ ಚಿಕ್ಕಾಡೆ ಪಟ್ಟಸೋಮನಹಳ್ಳಿ ಮುಖ್ಯ ರಸ್ತೆಯನ್ನು ಬಂದ್ ಮಾಡಿ ಗ್ರಾಮ ಪಂಚಾಯತ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಗ್ರಾಮಸ್ಥರಾದ ಹರೀಶ್, ನಂಜೇಗೌಡ, ಪ್ರಸನ್ನಕುಮಾರ್, ಮದನ್, ಗೌರಮ್ಮ, ಸುನೀತಾ ಇತರರು ಎಚ್ಚರಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆಗಾಗಿ ಚಿಕ್ಕಾಡೆ ಗ್ರಾಪಂ ಅಧ್ಯಕ್ಷ ಅಕ್ಷತಾ ಅವರನ್ನು ಮೊಬೈಲ್ ಮೂಲಕ ಸಂಪರ್ಕಿಸಿದರೆ ಅವರು, ನಾನು ನಿಶ್ಚಿತಾರ್ಥ ಕಾರ್ ನಿಶ್ಚಿತಾರ್ಥ ಕಾರ್ಮಿಕ ಕಾರ್ಯಕ್ರಮದಲ್ಲಿದ್ದೇನೆ, ನಂತರ ಮಾತನಾಡುತ್ತೇನೆ ಎಂದು ಜವಾಬ್ದಾರಿ ನುಣುಚಿಕೊಂಡರು. ಇನ್ನು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರನ್ನು ಸಂಪರ್ಕಿಸಿದರೆ ಅವರು ಸಂಪರ್ಕಕ್ಕೆ ಸಿಗಲಿಲ್ಲ. ಜೊತೆಗೆ ಅವರ ಮೊಬೈಲ್ ಕೂಡ ರಿಂಗಳಿಸಲಿಲ್ಲ.
ಮಾಡಿದ್ರು ಅಂತ ಅಂದ್ಬಿಟ್ಟು ಬಂದ್ಬಿಟ್ಟು ನಿಮ್ಮ ಜಾಗದಲ್ಲಿ ನೀವು ಗುಂಡಿ ತಗೊಂಡು ನೀರು ಬಿಟ್ಕೊಳ್ಳಿ ಅಂತ ಕೇಳಿದ್ರು. ನಾವು ಆ ರೀತಿ ಬಿಟ್ಕೊಳ್ಳೋಕ್ಕಿಲ್ಲ, ರಸ್ತೆಯಲ್ಲಿ ಹರಿಲಿ ಚರಂಡಿ ಮಾಡಿಸಿ ಅಂದದಕ್ಕೆ ಚರಂಡಿ ಮಾಡ್ಸಿಕ್ಕೆ ನಮಗೆ ಬರಲ್ಲ ಅದು ಅಂತ ಅಂದರು.
ನಮಗೆ ಬೋರ್ಡ್ ಹಾಕಿ ಮೂರು ವರ್ಷ ಆಯಿತು ಬೋರ್ಡ್ ಹಾಕಿ, ನಿಮ್ಮದು ಗುಂಡಿ ಮಾಡಿ ಅಂತ.
ನಿಮಗೆ ಬರಲ್ಲ ಅಂತ ಅಂದಮೇಲೆ ನೀವೇನು ಕೇಳಿಕ್ಕೆ ಬಂದಿದ್ದೀರಿ, ಹೋಗಿ ರಸ್ತೆಯಲ್ಲಿ ನೀರು ಹರಿಲಿ, ಬೇಕಾದವ್ರು ಬಂದು ಮಾಡಿಸ್ಲಿ ಅಂತ ಹೇಳಿದೆ.
ಪ್ರತಿ ಮನೆಯವರು ಅವ್ರವ್ರ ಮನೇಲೆ ಗುಂಡಿ ತಟ್ಕೊಂಡು ನೀರು ಬಿಡಿ, ಮೋರಿ ಮಾಡೋದು ನಮಗೆ ಬರಲ್ಲ ಅಂತ ಹೇಳಿದ್ರು.
ಗುಂಡಿ ತಗೊಂಡು ಬಿಟ್ಕೊಳ್ಳಿ ಅಂತ ಅಂದರು ಪಂಚಾಯತಿಯವರು, ಪಿ ಡಿ ಒ ಸಾಹೇಬರು. ನಿಮ್ಮ ನಿಮ್ಮ ಜಾಗದಲ್ಲಿ ಸಸಿ ಗುಂಡಿ ತಗೊಳ್ಳಿ, ಚರಂಡಿ ಮಾಡಿಕ್ಕೆ ನಮ್ಮ ತಾವ ಅಷ್ಟು ದುಡ್ಡು ಇಲ್ಲ, ಅದು ನಮ್ಗೆ ಅಷ್ಟು ಬರೋದು ಇಲ್ಲ ಅಂತ ಹೇಳಿದ್ರು. ಹಂಗಂದ್ಮೇಲೆ ನಾವು ಗುಂಡಿ ತಗೊಳ್ಳಲ್ಲ, ನಾವು ರಸ್ತೆಗೆ ಬಿಡೋದು, ಅದೇನಾಯ್ತದೆ ಆಗಲಿ ಅಂದ್ಬಿಟ್ಟು ಹೇಳಿ ಕಳಿಸ್ತು. ಇನ್ನು ಅವತ್ತಿಂದ ಬಂದಿಲ್ಲ.
ಮನೆ ಕಂದಾಯ ಇದೆಲ್ಲ ಅದೆಲ್ಲ ಕಲೆಕ್ಷನ್ ಮಾತ್ರ.
ಎಲ್ಲ ಪ್ರತಿಯೊಂದು ಇಲ್ಲಿವರೆಗೂ ಕಟ್ಟಿದ್ದೀವಿ.
ಕೆಲ ವ್ಯವಹಾರಗಳು.
ಬಂದು ಅದೇ ಎರಡು ಸಲ ಬಂದು ನಿಮ್ಮ ಜಾಗದಲ್ಲಿ ಗುಂಡಿ ತಗೊಂಡು ಬಿಟ್ಕೊಳ್ಳಿ, ರಸ್ತೆಗೆ ಬಿಡಬೇಡಿ, ನಮಗೆ ಕೆಳ್ಳರ್ ಕಂಪ್ಲೇಂಟ್ ಮಾಡೋರೆ, ನಮ್ಮ ಮನೆ ಬಾಗ್ಲಿಗೆ ನೀರು ಬರ್ತದೆ ಅಂದ್ಬಿಟ್ಟು, ಅದಕ್ಕೆಲ್ಲ ಗುಡಿಗೆ ಹೋಗ್ಬೇಡಿ, ನೀವು ಗುಂಡಿ ತಗೊಳ್ಳಿ ಅಂತ ಹೇಳಿದ್ರು ಪಿ ಡಿ ಒ ಅಷ್ಟೇ.
ಆಮೇಲೆ ಇನ್ನು ಪಂಚಾಯತಿಗೆ ಬರಲ್ವಂತೆ, ಎಮ್ ಎಲ್ ಎ ಗ್ರ್ಯಾಂಟಿಗೆ ಬರ್ಬೇಕಂತೆ, ಎಮ್ ಎಲ್ ಎ ಬಂದು ಮಾಡಿಸ್ಬೇಕಂತೆ. ಇದು
P D P P D O
P D O ಹೇಳಿದ್ದಾರೆ ಅಷ್ಟು.
P D ಮನೆ ಹೇಳೋದು ಇಲ್ಲಿ ಬಂದು
ಹೇಳಿದ್ರು.
ಹಾಂ,
ಈಗ ಎಮ್ ಎಲ್ ಎನು ಬಂದು ಹೋದ್ರು, ಆಯ್ತದೆ ಕಣಪ್ಪ ಅಂದ್ರೆ ಈಗ ಅವರು ಯಾರು ಏನೂ ಸದ್ದಿಲ್ಲ, ಆಯ್ತದೆ ಅಂತ ಹೇಳ್ತಾರೆ ಅಷ್ಟೇ, ಯಾರು ಏನು ಬಂದು ಮಾಡಿಸ್ತಾರೆ ಇಲ್ಲಿ.
ಇದು ನೇರ ಹೊಣೆ ಯಾರು ಅಂತೀರ?
ನೇರ ಹೊಣೆ ಸರ್, ಈಗ ಎಮ್ ಎಲ್ ಎನೇ ಈಗ ನೇರ ಹೊಣೆ ಅವ್ರಿಗೆ. ಇದಕ್ಕೆಲ್ಲ
ಅದಕ್ಕೆ ಊರೊಳಗೆ ವ್ಯವಹಾರ ಅಂದ್ರೆ ಹೇಳಪ್ಪ, ಎಮ್ ಎಲ್ ಎ ಹೊಣೆ ಅವರೆಲ್ಲ ಕೊಡೋಕೆ ಕೊಡ್ ಕೊಡ್ತಾರೆ ಪಾಪ, ಮಾಡಿಸ್ಬೇಕು ಅವರು.
ಕೊಡ್ತಾರೆ ಅಂದ್ರೆ ಎಲ್ಲ ಅಣ್ಣ, ಅವ್ರು ಆಲೇ ಬಂದು ಏನಣ್ಣ ಅಂದ್ರೆ ಅಣ್ಣ ಅವರೇ ಮಾಡಿಸ್ತೀನಿ ನಿಂತ್ಕೊಂಡು ಮಾಡಿಸ್ತೀನಿ ಅಂದ್ರೆ ಮಾಡಿಸ್ಬೇಕು.
ಫಸ್ಟ್ ರೋಡು ಆ ರೋಡ್ ತಡೆ ಹಿಡ್ದವ್ರೆ ಎಲ್ಲ ಅವ್ನಿಗೆ ಗೊತ್ತು, ಯಾರ ನಮ್ಮ ರಾಮಣ್ಣಮ್ಮಂಗೆ ಎಲ್ಲ ಗೊತ್ತು. ಏನಪ್ಪ
ಈಗ ಅವರೇ ಪೂಜೆ ಮಾಡಿದಾಗ ನೀವು ನೀವು ಇದ್ರಲ್ಲ, ಅವರೇ ಬಂದ್ಬಿಟ್ಟು
ಎಲ್ಲ ಊರು ಬಂದಿದ್ರು ಅವರೆಲ್ಲ.
ಏನೇ ಆಗಲಿ ಒಬ್ರಿಗೆ ಊರೊಳಗೆ ಯಾರೇ ಆಗಲಿ ಯಾವುದೇ ಪಕ್ಷ ಆಗಲಿ ಒಳ್ಳೇದು ಮಾಡ್ಬೇಕು ಹೊರ್ತು ಕೆಟ್ಟದ್ದು ಮಾಡಕ್ಕೆ ಹೋಗ್ಬಾರ್ದು.
ಎಮ್ ಎಲ್ ಎ ಫಸ್ಟು ಈ ಚರಂಡಿ ರಸ್ತೆ ಎರಡನ್ನೂ ಮಾಡಿ ಅಂತಾನೆ ಹೇಳ್ಬಿಟ್ಟು ಹೋದ್ರು.
ನಾನು ಇಪ್ಪತ್ತೈದು ಸಾವಿರ ಕಟ್ ಮಾಡಿಸಿ ಬನ್ನಿ, ಚೆಕ್ ಮಾಡಿ ಸರ್ ಇಲ್ಲಿ.
ಹ್ಞೂ.
ಹ್ಞೂ, ಇಷ್ಟು ಹೈಟಲ್ಲಿ ನೀರು ಹೋಗ್ಬೇಕು ನಂದು.
ಹ್ಞೂ.